ಸಾಸ್ವೆಹಳ್ಳಿ ಏತ ನೀರಾವರಿ ಯೋಜನೆಯ ಪೈಪ್ಲೈನ್ ಹೊಡೆದ ಪರಿಣಾಮ ಭಾರೀ ಪ್ರಮಾಣದ ನೀರು ಚಿಮ್ಮಲು ಪ್ರಾರಂಭಿಸಿ ಗ್ರಾಮದ ಜನತೆಯಲ್ಲಿ ಕೆಲಕಾಲ ಆತಂಕ ಸೃಷ್ಟಿ ಮಾಡಿದ ಘಟನೆ ನಡೆದಿದೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ತುಂಗಭದ್ರಾ ನದಿಯ ದಡದಲ್ಲಿರುವ ಸಾಸ್ವೆಹಳ್ಳಿ ಏತ ನೀರಾವರಿ ಜಾಕ್ವೆಲ್ ಪಂಪ್ ಹೌಸ್ನಿಂದ ತ್ಯಾಗದಕಟ್ಟೆ ಸಮೀಪ ಇರುವ ಚೇಂಬರ್ಗೆ ನೀರನ್ನು ಲಿಫ್ಟ್ ಮಾಡುವ ಸುಮಾರು 6 ಅಡಿ ಆಳದಲ್ಲಿ ಹಾದು ಹೋಗಿರುವ ಪೈಪ್ಲೈನ್ ಇದಾಗಿದ್ದು, ಚಿಮ್ಮುತ್ತಿರುವ ನೀರಿನ ರಭಸಕ್ಕೆ ರಸ್ತೆ ಬದಿ ದೊಡ್ಡ ಕಂದಕ ಸೃಷ್ಟಿಯಾಗಿದೆ. ನೀರಿನೊಂದಿಗೆ ಕಲ್ಲುಗಳು ಚಿಮ್ಮಿ ಅಕ್ಕಪಕ್ಕದಲ್ಲಿರುವ ಮನೆಗಳು ಮತ್ತು ವಾಹನಗಳ ಮೇಲೆ ಬಿದ್ದ ಪರಿಣಾಮ ಸಾಕಷ್ಟು ಮನೆಗಳು ಹಂಚು ಒಡೆದು ಹೋಗಿವೆ. ಮನೆಯಲ್ಲಿರುವ ಗೃಹ ಬಳಕೆ ವಸ್ತುಗಳು, ಎಲೆಕ್ಟ್ರಾನಿಕ್ ವಸ್ತುಗಳು, ಆಹಾರ ಪದಾರ್ಥಗಳು ಹಾಳಾಗಿದ್ದು, ಎರಡು ಕಾರುಗಳು ಸಹ ಹಾನಿಯಾಗಿವೆ. ಅದೃಷ್ಟವಶ ಮುಂಜಾನೆ ಈ ಘಟನೆ ನಡೆದ ಕಾರಣ ಜನಸಂಚಾರ ಇಲ್ಲದೆ ಇರುವುದರಿಂದ ಯಾವುದೇ ಪ್ರಾಣಹಾನಿ ಆಗಿರುವುದಿಲ್ಲ. ಗ್ರಾಮಸ್ಥರ ಸಮಯ ಪ್ರಜ್ಞೆಯಿಂದ ಸಂಬಂಧಪಟ್ಟ ಇಲಾಖೆಗೆ ಕೂಡಲೇ ಮಾಹಿತಿ ನೀಡಿದ್ದರಿಂದ ಪಂಪ್ ಹೌಸ್ ಮೋಟಾರ್ಗಳು ಆಫ್ ಮಾಡಿಸಿದ ಕಾರಣಕ್ಕೆ ಭಾರೀ ಅನಾಹುತ ತಪ್ಪಿದಂತಾಗಿದೆ.
ನಾನು ಕೆ ಆರ್ ಹಾಲೇಶಪ್ಪ, BK Rudrappa ಅಂತ ಮಗ ನಾನು. ಈ ನಮ್ಮನೆ ಪಕ್ಕದಲ್ಲಿರೋಂಥ ಒಂದು ಪೈಪ್ ಲೈನು ಡ್ಯಾಮೇಜ್ ಆಗಿ 4:30ರಿಂದ ಬೆಳಗ್ಗೆ 9 ತನಕ ನೀರು ಚದರಬಾಳಾಗಿ ಮನೆಗಳು ಹಾನಿಯಾಗಿದೆ, ಕಾರು ಡ್ಯಾಮೇಜ್ ಆಗಿದೆ. ನಮಗೆ ವಾಸಕ್ಕೆ ಸ್ಥಳ ಇಲ್ಲ, ಬೇರೆ ಕಡೆ ನಾವು ಶಿಫ್ಟ್ ಆಗ್ತಿದ್ದೀವಿ.
ಗ್ರಾಮದಲ್ಲಿ ಸಾಸ್ವೆಹಳ್ಳಿಯಿಂದ ಚನ್ನಗಿರಿ ತಾಲೂಕಿಗೆ ಹೋಗ್ತಿರೋ ಏತ ನೀರಾವರಿ ಪೈಪ್ಲೈನ್ ಓಪನ್ ಆಗಿ ಸುಮಾರು ಒಂದು 10 ಮನೆಗಳಿಗೆ ಡ್ಯಾಮೇಜ್ ಮಾಡಿದೆ. ಕಾರ್ಗಳು, ಆಮೇಲೆ ಅದು ವಿಡಿಯೋ ಎಲ್ಲ ಇದೆ ನಮ್ಮ ಹತ್ರ. ಬಟ್ ಸುನಾಮಿ ಬಂತು ಅಥವಾ ಭೂಮಿನೇ ಕುಸಿತೋತು ಅನ್ನೋ ಫೀಲಿಂಗ್ ಆಯಿತು. ಏನ ಸದ್ಯ ಯಾರೂ ಸತ್ತಿಲ್ಲ ಅನ್ನೋದೇ ನಮ್ಮ ಪುಣ್ಯ. ಸುಮಾರು 2 ಕಾರ್ಗಳು, ಬೈಕ್ಗಳು, ಒಂದು 10 ಮನೆಗಳು ಏನ ಎಲ್ಲ ಡ್ಯಾಮೇಜ್ ಆಗಿದ್ದಾವೆ. ಬೆಳಗ್ಗೆ 6 ಗಂಟೆಗಾಗಿ ಎಲ್ಲ ತಹಸೀಲ್ದಾರಿಂದ ಹಿಡಿದು ಎಲ್ಲರಿಗೂ ಮನವಿ ಕೊಟ್ಟರು, ಎಲ್ಲರಿಗೂ ವಾಟ್ಸಪ್ ಮುಖಾಂತರ ತಿಳಿಸಿದ್ರು. ಇಷ್ಟೊತ್ತಾದರೂ ಮಧ್ಯಾಹ್ನ 12 ಗಂಟೆ ಆದರೂ ಯಾವ ಒಬ್ಬ ಅಧಿಕಾರಿನೂ ಇಲ್ಲಿ ಸ್ಪಂದಿಸಕ್ಕೆ ಬರ್ತಾ ಇಲ್ಲ. ಏನ ಯಾರೇ ಸತ್ತ ಮೇಲೆ ಏನಾದ್ರು ಬರ್ತಿದ್ರು ಅನ್ನೋ ಒಂದು ಇದು ಬರ್ತೈತಿ.
ನಿಮಗೆ ಈ ಮನೆ ಯಾವ.